Hello friends, good morning. ಈಗ ಜಸ್ಟ್ ಎದ್ದೆ. ನಿನ್ನೆ ಬರೋದು ಟೈಮ್ ಆಯಿತು ಕೆಲಸದಿಂದ. ಟೈಮ್ ಅಂದರೆ 12 ಗಂಟೆ ಕಿತ್ತೂರು ಬಂದೆ. ಅಲ್ಲಿ ಬೈಕ್ ಇಟ್ಟು ಹೋಗಿದ್ದೆಲ್ಲ, ಬೈಕ್ ನೋಡಿದೆ, ಬೈಕ್ ಎಲ್ಲ ಗಾಳಿ ಬಿಟ್ಟಿದ್ರು. ಗಾಳಿ ಬಿಟ್ಟಿದ್ರು ಅಂದರೆ ಹವಾ ಎಲ್ಲ ತೆಗೆದಿದ್ರು ಹಿಂದಿನ ವೀಲ್ದು, ಬ್ಯಾಕ್ ವೀಲ್ದು. ಅದಕ್ಕೆ ಗಾಳಿ ತುಂಬ್ಕೊಂಡು ಮನೆ ಬರ್ಬೇಕಂದ್ರೆ 12:30 1 ಗಂಟೆ ಆಯಿತು. ಅದಕ್ಕೆ ಲೇಟ್ ಮಾಡಿ ಇವಾಗ 8:15 ಆಯಿತು. ಇವಾಗ ಎದ್ದೆ. ನನ್ನ ತಂಗಿ ಮಗ ಅದ್ರಿತ್ ಅಂತ.
ಯಾವ್ದಕ್ಕೂ ಯಾಕೋ ಜೋರ್ ಬರ್ತಾ ಇಲ್ಲ.
ನೋಡಿ, ಸಂಗೀತ ಏನೋ ಮಾಡ್ತಾಳೆ ಖ್ಯಾತೆ. ಏ, ಟೀ ಕೊಡು ಸಂಗೀತ.
ಪಲ್ಯ ಮಾಡ್ತಾ ಇದ್ದೀನಿ.
ಪಲ್ಯ ಮತ್ತೇನೋ ಇವತ್ತು ಸ್ಪೆಷಲ್ಲು?
ಕಾಳಿನ ಚಟ್ನಿ, ಪಲ್ಯ, ದೋಸೆ.
ದೋಸೆ, ತಿಂಡಿ ದೋಸೆ.
ಕಾಳು ದೋಸೆ.
ಸರಿ, ಆಮೇಲೆ ತೋರಿಸ್ತೀನಿ. ನಾನು ಟೀ ಕುಡಿತೀನಿ, ನೀವು ಬರ್ರಿ, ಟೀ ಕುಡ್ತೀರಿ. ಫ್ರೆಂಡ್ಸ್, ಇವತ್ತು ಅಮಾವಾಸ್ಯೆ, ಯಾಕೋ ಹಸು ಆಗೈತೆ.
ಇಲ್ಲ ಅಂತವ್ರೆ ಹೊರಟು.
ತಿಂಡಿ ತಿನ್ಕೊಂಡು ಆಮೇಲೆ ಗಾಡಿ ಒಂದು ತೊಳಿಬೇಕು.
ಇದನ್ನ ಬಸ್ರಿ ಹಾಕೊಂಬರ್ಲಿ ಯಾಕಾಗಾರ? ಬಸ್ರಿ ಅಡಿ ತರ್ಲಿ?
ಸಂಗೀತ ದೋಸೆ ಹೋಗಿದ್ದಾಳೆ.
ಇಲ್ಲ ಫ್ರೆಂಡ್ಸ್, ಹಾಗೆ ಇಟ್ಟಿದೀನಿ. ಇವ್ರು ಬರ್ತಾ ಇಲ್ಲ, ನಾಟಕ ಮಾಡ್ತಾರೆ.
ದೋಸೆ ತಿಂದು ಗಾಡಿ ತೊಳಿತೀನಿ.
ಇನ್ನು
ಫ್ರೆಂಡ್ಸ್, ಗಾಡಿ ಇಷ್ಟೊತ್ತು ನಾನು ಕ್ಲೀನ್ ಮಾಡಿದೆ. ನನ್ನ ತಂಗಿ ಪೂಜೆ ಮಾಡಿದ್ದಾಳೆ. ತಿಂಡಿ ಅಂತೂ ಮೊದಲೇ ಆಗೈತೆ. ನಮ್ಮ ತಂಗಿ ಪೂಜೆ ಮಾಡತ್ತಾಳೆ, ಗಾಡಿ ಒಂದು ಪೂಜೆ ಮಾಡ್ತಾಳೆ. ಇವನು ನೋಡಿ, ಇಲ್ಲಿ ಕಿತಾಪತಿ ಮಾಡ್ತಾನೆ ಪೂಜೆ ಮಾಡೋದ್ರಲ್ಲಿ. ಸಂಗೀತ ಸ್ನಾನ ಮಾಡಕ್ಕೆ ಹೋಗೋಳೆ. ಏ, ಏನಿಟ್ಟಿ ಸಂಗೀತ ಇಲ್ಲಿ ಒಲೆ ಮೇಲೆ? ಏನಿಟ್ಟಿ?
ಅನ್ನಕ್ಕಿದ್ದೀವಿ. ಅನ್ನ ಆಯ್ತು. ಸ್ನಾನಕ್ಕೆ ಹೋಗ್ತಾ ಇದ್ದೀನಿ.
ಸರಿ ಫ್ರೆಂಡ್ಸ್, ನಾವಿವತ್ತು ಆಸ್ಪತ್ರೆಗೆ ಹೋಗ್ಬೇಕು. ಅವಳಿಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಸ್ವಲ್ಪ. ಆಮೇಲೆ ದೇವಸ್ಥಾನಕ್ಕೆ ಸ್ವಲ್ಪ ಹೋಗ್ಬೇಕು. ಸರಿ ಫ್ರೆಂಡ್ಸ್, ಬಾಯ್.